ಕಾಂಗ್ರೆಸ್ ಸರ್ಕಾರಕ್ಕೆ.
ಮಧ್ಯ ಕರ್ನಾಟಕದ ಜೀವನಾಡಿ ಶಿವಮೊಗ್ಗ ಹರಿಹರ ಭಾಗದ ರೈತರ ವರವಾಗಿರುವ ಭದ್ರಾ ಜಲಾಶಯ ಬಲದಂಡೆ ನಾಲೆಯನ್ನ ಒಡೆದು ಕುಡಿಯುವ ನೀರಿನ ಯೋಜನೆಗಾಗಿ ನೀರು ಕೊಂಡೊಯ್ಯುತ್ತಿರುವುದು ಸರಿಯಾದ ಯೋಜನೆಯಲ್ಲ. ಇದರಿಂದ ಈ ಭಾಗದ ಜನರಿಗೆ ತೊಂದರೆ ಆಗಲಿದೆ ಅಂತ ಭದ್ರಾ ಬಲದಂಡೆ ಯೋಜನೆಯನ್ನ ವಿರೋಧಿಸಿ ದಾವಣಗೆರೆ ಜಿಲ್ಲಾ ರೈತರು, ಜನಪ್ರತಿನಿಧಿಗಳು ಪ್ರತಿಭಟನೆ ನಡೆಸಿದ್ದಾರೆ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಯೋಜನೆಯು ಅವೈಜ್ಞಾನಿಕ ಕಾಮಗಾರಿ ಎಂದು ಆರೋಪಿಸಿದ ಹೋರಾಟಗಾರರು ಸೋಮವಾರ ಮಾಜಿ ಸಚಿವ ರೇಣುಕಾಚಾರ್ಯ ನೇತೃತ್ವದಲ್ಲಿ ಸಾವಿರಾರು ರೈತರು ಒಗ್ಗೂಡಿ ಭದ್ರಾ ಜಲಾಶಯಕ್ಕೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿದರು. ನಂತರ ಸಿಂಗನ ಮನೆಯ ಸೇತುವೆ ಬಳಿ ಪ್ರತಿಭಟನಾ ನಿರತರನ್ನ ತಡೆದ ಪೊಲೀಸರು ವಶಕ್ಕೆ ಪಡೆದ ಘಟನೆ ಕೂಡ ನಡೆಯಿತು. ದಾವಣಗೆರೆ ಜಿಲ್ಲೆಗೆ ಸಂಪೂರ್ಣ ನೀರಾವರಿ ಸೌಲಭ್ಯ ಕಲ್ಪಿಸುವ ಭದ್ರಾ ಬಲದಂಡೆಯಿಂದ ಚಿತ್ರದುರ್ಗ, ಚಿಕ್ಕಮಗಳೂರು ಜಿಲ್ಲೆಗಳ 1200ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಕುಡಿಯಲು ನೀರು ಕೊಡಲು ಸರ್ಕಾರದ ಯೋಜನೆ ರೂಪಿಸಿದ್ದು, ಕಾಮಗಾರಿ ಭರದಿಂದ ಸಾಗಿದೆ. ಒಂದು ವೇಳೆ ನಾಲೆ ಒಡೆದು ಬೇರೆಡೆಗೆ ನೀರು ಕೊಂಡೊಯ್ದರೆ ಕಾಲುವೆಯ ನೀರಿನ ಹರಿವಿನ ವೇಗ ನಿಧಾನವಾಗಿ ದಾವಣಗೆರೆ, ಹರಿಹರ ಭಾಗದ ಭದ್ರಾ ಜಲಾಶಯದ ಕೊನೆಯ ಭಾಗದ ರೈತರಿಗೆ ನೀರು ತಲುಪಲು ಸಾಧ್ಯವಾಗುವುದಿಲ್ಲ ಅಂತ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಆತ್ಮೀಯ ದಾವಣಗೆರೆ ಜಿಲ್ಲೆಯ ಭದ್ರಾ ಜಲಾಶಯದ ಬಲದಂಡೆ ನಾಳೆ ಎಲ್ಲ ಸಮಸ್ತ ರೈತ ಬಾಂಧವರಲ್ಲಿ ವಿನಂತಿಯನ್ನು ಮಾಡ್ತೀವಿ. ಇಂದು ಇದ್ರ ಜೊತೆಗೆ ಇಂದು ಭದ್ರಾ ಜಲಾಶಯ ಬಲದಂಡೆ ಡ್ಯಾಮ್ ಬಳಿ ಬಹಳ ದೊಡ್ಡ ಹೋರಾಟವನ್ನು ಎಲ್ಲ ಮುಖಂಡರು ಸೇರಿ ಹೋರಾಟ ಮಾಡಿದ್ವಿ. ಮೊದಲನೇದಾಗಿ ಹೋರಾಟದಲ್ಲಿ ಪಾಲ್ಗೊಂಡಂಥ ಸಮಸ್ತ ರೈತ ಬಂಧುಗಳಿಗೆ ಧನ್ಯವಾದ ಸಲ್ಲಿಸ್ತೀವಿ. ಕೆಲವು ಮುಖಂಡರುಗಳು ಈಗ ಸೇರಿ ಚರ್ಚೆಯನ್ನು ಮಾಡಿ ನಿರ್ಣಯವನ್ನು ಮಾಡಿದ್ದೀವಿ. ಬುಧವಾರ ಬೆಳಗ್ಗೆ ಈ ಸರ್ಕಾರ ಕಾಮಗಾರಿಯನ್ನು ಸ್ಥಗಿತಗೊಳ್ಳಬೇಕು, ಭರವಸೆ ಕೊಡಬೇಕು. ಅದಕ್ಕೋಸ್ಕರ ಹಂತ ಹಂತದ ಹೋರಾಟಗಳನ್ನು ನಾವು ರೂಪಿಸಿದ್ದೀವಿ. ಬುಧವಾರ ಬೆಳಗ್ಗೆ 11 ಗಂಟೆಗೆ On road circle, Bada circle, Bada cross ಬಳಿ ಹೈವೇ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡ್ತೀವಿ. ಎರಡನೇದು, ದಾವಣಗೆರೆ ನಗರವನ್ನ ಶನಿವಾರ ಬಂದ್ ಮಾಡ್ತೀವಿ. ದಾವಣಗೆರೆ ವರ್ತಕರು ಸಹಕಾರ ಕೊಡಬೇಕು. ಎಲ್ಲ ರೈತ ಬಾಂಧವರು, ಇದು ರೈತರ ಸಮಸ್ಯೆ. ಕುಡಿಯುವ ನೀರಿಗೆ ಇವತ್ತು ಹೋಯ್ತಾರೆ, ನಾಳೆ ಬೇರೆ ಹೋಯ್ತಾರೆ. ಅದಕ್ಕೋಸ್ಕರ ನಮ್ಮ ರೈತ ಬಾಂಧವರು ಬುಧವಾರ ಬೆಳಗ್ಗೆ ರಸ್ತೆ ತಡೆ ಚಳವಳಿ, ಶನಿವಾರ ಬೆಳಗ್ಗೆ ದಾವಣಗೆರೆ ಬಂದು ಮತ್ತು ಇತರ ಹಂತ ಹಂತದ ಹೋರಾಟಗಳನ್ನ ಮಾಡ್ತಾ ಇದೀವಿ. ದಯಮಾಡಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸಮಸ್ತ ರೈತ ಬಾಂಧವರು ಬರಬೇಕು.
ಭದ್ರಾ ಜಲಾಶಯದ ಬಲದಂಡೆ ನಾಲೆ ಒಡೆದು ನೀರು ಸಾಗಿಸುವ ಕಾಮಗಾರಿಯನ್ನ ಕೂಡಲೇ ಸ್ಥಗಿತಗೊಳಿಸಬೇಕು. ಇಲ್ಲವಾದಲ್ಲಿ ಜೂನ್ 28ರಂದು ದಾವಣಗೆರೆ ನಗರದಲ್ಲಿ ಬಂದ್ ಆಚರಿಸಲಾಗುತ್ತೆ ಅಂತ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ತಿಳಿಸಿದರು.
ಮೊನ್ನೆ 26 ಜನ ನಮ್ಮ ಅಮಾಯಕರು ಸತ್ರು. ಯೋಧರು ಆಪರೇಷನ್ ಸಿಂಧೂರ 20 ಸೆಕೆಂಡ್ ಅಲ್ಲಿ ನುಗ್ಗಿ ಹೊಡೆದ್ರು ಪಾಕಿಸ್ತಾನಕ್ಕೆ. ನಾವು ನಮ್ಮ ಯೋಧರಂತೆ ಚಳಿ ಮಳೆ, ಜೈ ಜವಾನ್, ಜೈ ಜವಾನ್. ಯೋಧರು ಚಳಿ ಮಳೆ ಲೆಕ್ಕಿಸ್ತಾರನಪ್ಪ? ಲೆಕ್ಕಿಸ್ತಾರ? ಸರಿ, ಲೆಕ್ಕಿಸಲ್ಲ. ಅವ್ರು ಯೋಧರಿಂದ ಕಣ್ತುಂಬ ನಿದ್ರೆ ಮಾಡ್ತಾ ಇದೀವಿ. ಇವತ್ತೇನಾದ್ರೂ ನಾವು ಸುರಕ್ಷಿತವಾಗಿದ್ರು ಅಂದ್ರೆ ನಮ್ಮ ಯೋಧರ ಕಾರಣ, ಯೋಧರ ಕಾರಣ. ಹಂಗಂತ ರಕ್ಷಣೆ ಇಲಾಖೆ ನಿಮ್ಮನ್ನೇನು ಬೈಯಲ್ಲ, ನೀವು ರಕ್ಷಣೆ ಕೊಡ್ತೀರಿ. ನಮಗೆ ಸುರಕ್ಷಿತವಾಗಿ ಕರ್ಕೊಂಡು ಹೋಗಿ ರಕ್ಷಣೆ ಕೊಟ್ಟು ಆ ನಾಲೆಯನ್ನು ಮುಚ್ಚಿಸ್ತೀರಿ ಅಂತ ರಕ್ಷಣೆ ಇಲಾಖೆ ಮೇಲೆ ವಿಶ್ವಾಸ ಇಟ್ಟು ಜೈ ಕಿಸಾನ್, ಜೈ ಕಿಸಾನ್ ಅಂದ್ರೆ ಯಾರು? ಅನ್ನವನ್ನು ಕೊಡುವ ರೈತ, ಶ್ರಮಜೀವಿ ರೈತ. ಬೆಳೆ ಬೆಳೆದೇ ಇದ್ರೆ ಅನ್ನ ಊಟ ಹೊಟ್ಟೆ ಊಟ ಮಾಡ್ತೀರಪ್ಪ? ಕಣ್ತುಂಬ ನಿದ್ರೆ ಮಾಡಕ್ಕೆ ಯೋಧರ ಕಾರಣ, ಹೊಟ್ಟೆತುಂಬ ಊಟ ಮಾಡಕ್ಕೆ ನಮ್ಮ ರೈತರ ಕಾರಣ. ನಮ್ಮ ರೈತರು ನಮ್ಮ ಉಸಿರು, ಅಕ್ಕಿಗೋಸ್ಕರ ಹೋರಾಟ ಮಾಡಕ್ ಬಂದಿದ್ದೀವಿ. ಮುಂದಿನ ಹೋರಾಟಗಳನ್ನು ರೂಪುರೇಷೆ ಮಾಡ್ತೀವಿ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.